ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಈ ದಿನ ನಾನು ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಏನು ಈ ಹಾಡು ಯಾವ ಸಂದೇಶವನ್ನು ಕೊಡ್ತಾ ಇದೆ ಅನ್ನೋದಾದರೆ, ನೋಡಿ, ನಾವು ಈ ಪ್ರಶ್ನೆ ಯುಗ ಯುಗಗಳಿಂದಲೂ ಇದ್ದೇ ಇದೆ, ದೇವರಿದ್ದಾನ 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 ಅಂತ. ಹಾಗಾದರೆ ದೇವರಿದ್ದಾನೆ ಅಂತ ಹೇಳಿದ್ರೆ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ಕೇಳ ಕೇಳೋರು ಇದ್ದಾರೆ. ಅದಕ್ಕೆ ನಾನಾ ರೀತಿಯ ಉತ್ತರಗಳನ್ನು ಕೂಡ ಕೊಡುವರಿದ್ದಾರೆ. ಇಲ್ಲಿ ಒಬ್ಬ ಕವಿ ಹೇಳ್ತಾ ಇದ್ದಾರೆ, ನೋಡಿ, ದೇವರು ಎಲ್ಲ ಕಡೆ ಇದ್ದಾನೆ. ನಾವು ಹೇಗೆ ಈಗ ನಾವು ಹೇಗೆ ಮಾತಾಡ್ತಿದ್ದೀವಿ, ನಮಗೆ ಮಾತಿನ ಶಕ್ತಿ ಕೊಟ್ಟವ್ರು ಯಾರು? ನಾವು ನೋಡ್ತಾ ಇದ್ದೀವಿ, ನಮ್ಮ ಕಣ್ಣಿನ ಶಕ್ತಿ ಕೊಟ್ಟವ್ರು ಯಾರು? ಅದ್ಭುತವಾದ ಈ ದೇಹ ಅನ್ನಕ್ಕಂತಹ ಯಂತ್ರವನ್ನು ಕೊಟ್ಟವ್ರು ಯಾರು ಅಲ್ವಾ? ಹಾಂ, ಹೀಗೆಲ್ಲ ಉತ್ತರಗಳು ಸಿಗುತ್ತೆ. ಜೊತೆಗೆ ನೋಡಿ, ಇಲ್ಲಿ ಒಬ್ಬ ಕವಿ ಹೇಳ್ತಾ ಇದ್ದಾರೆ, ಆ ಭಗವಂತ ಹಕ್ಕಿಯ ಎದೆಯಲ್ಲಿ ಹಾಡಾಗ್ತಾ ಇದ್ದಾನೆ, ಹಾಡಾಗಿರ್ತಾನಂತೆ. ಯಾವ ಆ ಹಕ್ಕಿ ಒಂದು ಹಾಡುತ್ತೋ ಆ ಹಾಡು ಅವನೇ. ಅಂದರೆ ಆ ಹಾಡಿನ ಶಕ್ತಿ. ಅಂದರೆ ಪ್ರತಿಯೊಬ್ಬರು ಏನೇನೆಲ್ಲ ಕೆಲಸ ಮಾಡ್ತಾ ಇದ್ದೀವಿ, ಏನೇನೆಲ್ಲ ಸೊಗಸಿದೆ ಈ ಒಂದು ಪ್ರಪಂಚದಲ್ಲಿ ಅಲ್ವಾ? ನಾವೇನೇನು ಕಾಣ್ತಾ ಇದ್ದೀವಿ, ಮೊಗ್ಗು ಒಂದು ಗಿಡದಲ್ಲಿ ಮೊಗ್ಗಾಗುತ್ತೆ, ಹೂವಾಗುತ್ತೆ, ಹಣ್ಣಾಗುತ್ತೆ, ಅದ್ಭುತ ಅಲ್ವಾ ಇದೆಲ್ಲ? ಇದೇ ಅದ್ಭುತ. ಇದನ್ನು ಫಸ್ಟ್ ನೀವು ಸವಿತಾ ಹೋಗಿ. ಈ ಕಲಾಕಾರನ, ಕಾಣದ ಕಲಾಕಾರ ಮಾಡಿರ್ತಕ್ಕಂತಹ ಈ ಒಂದು ಅದ್ಭುತ ಪವಾಡವನ್ನ, ಇದೇ ಪವಾಡ, ಈ ಅದ್ಭುತ ಪವಾಡವನ್ನ ನಾವು ನೋಡ್ತಾ ಹೋದಾಗ ನಮಗೆ ದೇವರು ಇದ್ದಾನೆ ಅನ್ನೋದರ ಅನುಭವ ಕೂಡ ಆಗತ್ತೆ. ಈಗ ನಾವು ತಿನ್ಬಿಡ್ತೀವಪ್ಪ, ಅದು ಹೊಟ್ಟೆ ಒಳಗಡೆ ಇರ್ತಕ್ಕಂಥದ್ದು, ಅದನ್ನ ರಕ್ತಗತ ಹೇಗಾಗತ್ತೆ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದವರು ಯಾರು? ಆಯಿತು, ಕರಳು ರುಬ್ಬುತ್ತಂತೀವಿ, ಇನ್ನೊಂದೇನೋ ರಕ್ತ ಮಾಡುತ್ತೆ ಅಂತೀವಿ, ಹೃದಯ, ಇದನ್ನೆಲ್ಲಾನು ಮೊದಲು ಇಟ್ಟವ್ರು ಯಾರು ಅಲ್ವಾ? ಹೀಗೆಲ್ಲ ಪ್ರಶ್ನೆಗಳು ಬಂದಾಗ ನಾವು ಅದನ್ನೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ, ಅದನ್ನು ಚಿಂತನೆ ಮಾಡ್ತಾ, ಅದನ್ನು ಅನುಭವಿಸಿದಾಗ ನಮಗೆ ದೇವರ ಇರಿವಿನ ಅರಿವಾಗುತ್ತದೆ ಅಲ್ವಾ? ಅಂತಹ ಒಂದು ಸಂದೇಶ ಈ ಒಂದು ಹಾಡಿನಲ್ಲಿದೆ. ಹಾಡು ಈ nela ಈ jala ದೇವನ ಕರುಣೆ. ಈ nela ಈ jala ದೇವನ ಕರುಣೆ, ಈ nela ಈ jala ದೇವನ ಕರುಣೆ, ನೆನೆದರೆ ದೇವನು ನಿನ್ನವನೇ, ನೆನೆದರೆ ದೇವನು ನಿನ್ನವನೇ. ಈ nela ಈ jala ದೇವನ ಕರುಣೆ.
ಹಕ್ಕಿಯ ಎದೆಯಲಿ ಹಾಡುತ್ತಲಿರುವನು, ಹೂವಿನ ಎದೆಯಲಿ ನಗುವಾಗಿರುವನು, ಕರೆದರೆ ಬರುವನು ಎಲ್ಲೆಡೆ ಇರುವನು, ಕರೆದರೆ ಬರುವನು ಎಲ್ಲೆಡೆ ಇರುವನು. ದಿನ ದಿನ ನೀನು ಅವನ ನೆನೆ, ನೆನೆದರೆ ದೇವನು ನಿನ್ನವನೇ, ನೆನೆದರೆ ದೇವನು ನಿನ್ನವನೇ. ಈ nela ಈ jala ದೇವನ ಕರುಣೆ. ಬಡವರ ಬಗ್ಗರ ಎದೆಯೊಳಗಿರುವನು, ಬೆಂದವರೊಡಲಿಗೆ ನೆರಳಾಗಿರುವನು, ದಿನ ದಿನ ನೆನೆವರ ಆಳಾಗಿರುವನು, ದಿನ ದಿನ ನೆನೆವರ ಆಳಾಗಿರುವನು. ಅನುದಿನ ನೀನು ಅವನ ನೆನೆ, ನೆನೆದರೆ ದೇವನು ನಿನ್ನವನೇ, ನೆನೆದರೆ ದೇವನು ನಿನ್ನವನೇ. ಈ nela ಈ jala ದೇವನ ಕರುಣೆ, ಈ nela ಈ jala ದೇವನ ಕರುಣೆ. ನೆನೆದರೆ ದೇವನು ನಿನ್ನವನೇ, ನೆನೆದರೆ ದೇವನು ನಿನ್ನವನೇ. ಮಳೆಯನು ಸುರಿವನು ಬೆಳಕಾಗಿರುವನು, ಮಳೆಯನು ಸುರಿವನು ಬೆಳಕಾಗಿರುವನು, ಹಸುರಿಸಿ ಜಗವನು ಕುಸುಮಿಸುತ್ತಿರುವನು, ಸಜ್ಜನರೆದೆಯಲಿ ನೆಲೆ ನಿಂತಿರುವನು, ಸಜ್ಜನರೆದೆಯಲಿ ನೆಲೆ ಇರುವನು, ನೆನೆ ಮಗು ನೀನು ಅವನ ನೆನೆ, ನೆನೆದರೆ ದೇವನು ನಿನ್ನವನೇ, ನೆನೆದರೆ ದೇವನು ನಿನ್ನವನೇ. ಈ nela ಈ jala ದೇವನ ಕರುಣೆ, ಈ nela ಈ jala ದೇವನ ಕರುಣೆ, ನೆನೆದರೆ ದೇವನು ನಿನ್ನವನೇ, ನೆನೆದರೆ ದೇವನು ನಿನ್ನವನೇ, ನೆನೆದರೆ ದೇವನು ನಿನ್ನವನೇ. ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ಕಾರ್ಯಕ್ರಮನ ವೀಕ್ಷಿಸಿದ್ದೀರಿ, ಕಾರ್ಯಕ್ರಮವನ್ನು ಗರ್ಲ್ಸ್ ಡಾನ್ಸ್ ಮಿಯಾ ಗರ್ಲ್ಸ್ ಡಾನ್ಸ್ ಅಂತ ಇದ್ದೀರಿ, ಧನ್ಯವಾದಗಳು ತಮಗೂ ಸಹ. ಯಾರೆಲ್ಲ ನನ್ನ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೀರಿ ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತೊಂದು ಹಾಡನ್ನು ನಾವು ಇವಾಗ ಹಾಡೋದಾದರೆ, ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ, ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ, ಇಂಥ ಚಿನ್ನ ಇನ್ನೊಬ್ಬನ ಜಗದಲ್ಲಿ ನಾ ಕಾಣೆ, ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ, ಇಂಥ ಚಿನ್ನ ಇನ್ನೊಬ್ಬನ ಜಗದಲ್ಲಿ ನಾ ಕಾಣೆ, ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ. ನೀರಿರಲಿ ನೆಲದಲ್ಲೇ ಈಜುವ ಈ ಧೀರ, ಬೆಣ್ಣೆಯೇನು ಮಣ್ಣನ್ನೇ ಚಪ್ಪರಿಸುವ ಪೋರ, ಕರೆದೆಲ್ಲ ಹೆಣ್ಣುಗಳ ಉಡಿಗೇರುವ ಮಾರ, ಕರೆದೆಲ್ಲ ಹೆಣ್ಣುಗಳ ಉಡಿಗೇರುವ ಮಾರ, ಜಾಜಿಗಿಂತ ಹಗುರ ಈ ಹೂಗೆನ್ನೆ ಪೋರ, ಜಾಜಿಗಿಂತ ಹಗುರ ಈ ಹೂಗೆನ್ನೆ ಪೋರ. ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ, ಇಂಥ ಚಿನ್ನ ಇನ್ನೊಬ್ಬನ ಜಗದಲ್ಲಿ ನಾ ಕಾಣೆ. ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ. ನಕ್ಕರೆ ಇವ ಚಪ್ಪರದಲ್ಲಿ ಮಲ್ಲಿಗೆ ಸುರಿದಂತೆ, ಅತ್ತ ನೋಡು ಮಲೆನಾಡಿನ ತೊರೆಗಳೇ ಹರಿದಂತೆ. ಆಡುತ್ತಿರೆ ಚಳಿ ಬೆಳಗಿನ ಬೆಚ್ಚನೆ ಬಿಸಿಲಂತೆ, ಆಡುತ್ತಿರೆ ಚಳಿ ಬೆಳಗಿನ ಬೆಚ್ಚನೆ ಬಿಸಿಲಂತೆ. ಜೊತೆಗಿರಲು ದಿನ ದಿನವೂ ಸರಿವುದು ಕ್ಷಣದಂತೆ, ಜೊತೆಗಿರಲು ದಿನ ದಿನವೂ ಸರಿವುದು ಕ್ಷಣದಂತೆ. ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ, ಇಂಥ ಚಿನ್ನ ಇನ್ನೊಬ್ಬನ ಜಗದಲ್ಲಿ ನಾ ಕಾಣೆ. ಬಂದಾಗೋ ಮರಿಯಾನೆ ಬಣ್ಣದ ಹೂವೀಣೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.